Hi friends, welcome to my channel. Friends, ಇವತ್ತಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರಿಗೆ ಶೇರ್ ಮಾಡಲು ಮರೆಯದಿರಿ. ಹಾಗಾದರೆ ಬನ್ನಿ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಅರುಣ್ ಮತ್ತು ಕನಕ ಸೂರ್ಯ ಮತ್ತು ಮೀನರಿಗೆ ವೆಯ್ಟ್ ಮಾಡ್ತಾ ಇರ್ತಾರೆ. ಅಂದರೆ ಅರುಣ್ಗೆ ಮೊದಲು ಗೊತ್ತಿರೋದಿಲ್ಲ ಕನಕನ ಅಕ್ಕ ಭಾವ ಸೂರ್ಯ ಮತ್ತು ಮೀನಾ ಅಂತ ಹೇಳಿ. ಹಾಗೆ ಅವರು ಬರೋದು ಸ್ವಲ್ಪ ಲೇಟ್ ಆಗ್ತದೆ. ಹೀಗೆ ಅರುಣ್ ಮತ್ತು ಕನಕ ಅವರಿಬ್ಬರ ಮನಸ್ಸಿನ ಭಾವನೆಗಳನ್ನು ಹೇಳ್ತಾ ಇರ್ತಾರೆ. ಅರುಣ್ ಹೇಳ್ತಾನೆ ಕನಕನ ಹತ್ರ, ಮದುವೆ, ಪ್ರೀತಿ ಇದರ ಬಗ್ಗೆ ನಾನು ಯಾವುದರ ಬಗ್ಗೆನೂ ಯೋಚನೆ ಮಾಡಲಿಲ್ಲ ಕನಕ. ಕೆಲಸ ಮಾಡಬೇಕು, ನಿಷ್ಠೆಯಿಂದ ಕೆಲಸ ಮಾಡಬೇಕು, ಪ್ರಮೋಷನ್ ತೆಗೆದುಕೊಳ್ಬೇಕು, ಇಷ್ಟೇ ನನ್ನ ಮನಸ್ಸಲ್ಲಿದ್ದಿದ್ದು. ಅದಕ್ಕೆ ಕನಕ ಕೂಡ ಹೇಳ್ತಾಳೆ, ನಾನು ಅಷ್ಟೇ ಚೆನ್ನಾಗಿ ಕೆಲಸ ಮಾಡಬೇಕು, ನನ್ನ ತಮ್ಮನನ್ನು ಒಳ್ಳೆ ಓದಿಸಿ ಇನ್ಸ್ಪೆಕ್ಟರ್ ಮಾಡಬೇಕು, ಹೀಗೆ ಏನೇನೋ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳಿ ಕನಕ ಹೇಳ್ತಾಳೆ. ಅದಕ್ಕೆ ಅರುಣ್ ಹೇಳ್ತಾನೆ, ಈಗ? ಆಗ ಕನಕ ಹೇಳ್ತಾಳೆ, ಈಗ ಮದುವೆ ಆದಮೇಲೆ ಅದನ್ನೆಲ್ಲ ಮಾಡೋಣ ಅನಿಸ್ತಾ ಇದೆ, ನಿಮಗೆ ಒಪ್ಪಿಗೆ ಇದೆಯಾ? ಅದಕ್ಕೆ ಅರುಣ್ ಹೇಳ್ತಾನೆ, ಈ ಕಷ್ಟಗಳನ್ನೆಲ್ಲ ನಾನು ನಿನಗೆ ಕೊಡೋದೇ ಇಲ್ಲ ಕನಕ, ನಿನ್ನ ತಮ್ಮ ನಿನ್ನ ಅಮ್ಮ ಇಬ್ಬರು ಜವಾಬ್ದಾರಿನೂ ನಾನೇ ತೆಗೆದುಕೊಳ್ತೇನೆ. ಹಾಗೆ ಬೈ ಮಿಸ್ ಆಗಿ ಅರುಣ್ನ ಕೈ ಕನಕನ ಕೈಗೆ ಟಚ್ ಆಗುತ್ತೆ. ಆಗ ಅರುಣ್ ಹೇಳ್ತಾನೆ ಸಾರಿ ಅಂತ ಹೇಳಿ. ಆದರೆ ಕನಕ ಮತ್ತೆ ಅವನ ಕೈಯನ್ನು ಹಿಡಿದುಕೊಳ್ತಾಳೆ. ಮತ್ತೆ ಕನಕ ಕೇಳ್ತಾಳೆ, ಈ ಕೈನ ಯಾವತ್ತೂ ಬಿಡಲ್ಲ ತಾನೇ? ಅದಕ್ಕೆ ಅರುಣ್ ಹೇಳ್ತಾನೆ, ನನ್ನ ಪ್ರಾಣ ಹೋದರೂ ಬಿಡಲ್ಲ. ಹಾಗೆ ಸೂರ್ಯ ಮೀನಾ ಬರ್ತಿರುವಾಗ ಗಾಡಿಯಲ್ಲಿ ಸೂರ್ಯ ಸಡನ್ನಾಗಿ ಬ್ರೇಕ್ ಆಗ್ತಾನೆ. ಅದಕ್ಕೆ ಮೀನಾ ಕೇಳ್ತಾಳೆ, ಏನಾಯಿತು ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಬೆಕ್ಕು ಮೀನಾ, ಕರಿಬೆಕ್ಕು. ಅದಕ್ಕೆ ಸೂರ್ಯ ಹೇಳ್ತಾನೆ, ಒಂದು ಒಳ್ಳೆ ಕೆಲಸಕ್ಕೆ ಹೋಗಬೇಕಾದ್ರೆ ನೂರೆಂಟು ವಿಘ್ನಗಳಂತೆ. ಅದಕ್ಕೆ ಮೀನಾ ಹೇಳ್ತಾಳೆ, ರೀ ಒಂದೆರಡು ನಿಮಿಷ ಇಲ್ಲೇ ನಿಲ್ಲಿಸ್ಕೊಂಡು ಆಮೇಲೆ ಹೋಗೋಣ. ಅದಕ್ಕೆ ಸೂರ್ಯ ಕೂಡ ಹೇಳ್ತಾನೆ, ಆಗಬಹುದು. ಇತ್ತ ಕಡೆ ಕನಕ ಹೇಳ್ತಾಳೆ ಅರುಣ್ ಹತ್ರ, ಅವರು ಇನ್ನೂ ಬರಲೇ ಇಲ್ಲ ಅಂತೇಳಿ. ಅದಕ್ಕೆ ಅರುಣ್ ಹೇಳ್ತಾನೆ, ಸುಮ್ಮನೆ ಅವರು ಹೂ ಹಣ್ಣು ಅಂತೇಳಿ ಶಾಪಿಂಗ್ ಮಾಡ್ತಾ ಇರ್ಬೋದು. ಮತ್ತು ಕನಕ ಹೇಳ್ತಾಳೆ, ಸಂಸಾರಸ್ಥರು ಅಂದರೆ ಹಾಗೆ, ನಮ್ಮ ಭಾವನಿಗೆ ನನ್ನ ಮೇಲೆ ಸ್ವಲ್ಪ ಕಾಳಜಿ ಜಾಸ್ತಿ, ತಂದೆ ಇಲ್ದಿರೋ ನಮಗೆ ಅವರೇ ಎಲ್ಲ. ನಿಮ್ಗೆ ಗೊತ್ತಾ, ಬಡ್ಡಿ ಮಹಾದೇಶ ಅಂತ ಒಬ್ಬ ಇದ್ದ, ಅವನು ನಮ್ಮ ಅಕ್ಕನಿಗೆ ತುಂಬ ತೊಂದರೆ ಕೊಡ್ತಾ ಇದ್ದ. ನಮ್ಮ ಭಾವ ಗೂಸ ಕೊಟ್ಟರು ನೋಡಿ, ಅವನು ಊರು ಬಿಟ್ಟೇ ಓಡಿ ಹೋದ ಆಸಾಮಿ. ಅದಕ್ಕೆ ಅರುಣ್ ಕೇಳ್ತಾನೆ, ನಿಮ್ಮ ಭಾವ ಫೈಟೆಲ್ಲ ಮಾಡ್ತಾರಾ? ಅದಕ್ಕೆ ಕನಕ ಹೇಳ್ತಾಳೆ, ಹ್ಞೂ, ಒಳ್ಳೆಯವರಿಗೆ ಒಳ್ಳೆಯವರು, ಕೆಟ್ಟವರಿಗೆ ತುಂಬ ಕೆಟ್ಟವರು. ಅದಕ್ಕೆ ಅರುಣ್ ಹೇಳ್ತಾನೆ, ಇಂಟ್ರೆಸ್ಟಿಂಗ್, ನಿಮ್ಮ ಭಾವನ ನೋಡಬೇಕು ಅಂತ ಆಸೆ ಜಾಸ್ತಿ ಆಗ್ತಾ ಇದೆ, ಅದಿರಲಿ ಹನಿಮೂನ್ಗೆ ಎಲ್ಲಿ ಹೋಗೋಣ? ಅದಕ್ಕೆ ಕನಕ ಹೇಳ್ತಾಳೆ, ದೇವಸ್ಥಾನದಲ್ಲಿ ಕೂತ್ಕೊಂಡು ಮಾತಾಡುವ ಮಾತಾ ಇದು. ಮತ್ತು ಅರುಣ್ ಹೇಳ್ತಾನೆ, ಅಲ್ಲ ಪ್ಲ್ಯಾನ್ ಮಾಡೋದಕ್ಕೆ ಏನು ಕನಕ? ಮತ್ತೆ ಅರುಣ್ ಕೇಳ್ತಾನೆ, ಊಟಿಗೆ ಹೋಗೋಣ? ಹಾಂ. ಅದಕ್ಕೆ ಕನಕ ಹೇಳ್ತಾನೆ, ಹ್ಞೂ ಒಂದು ಟಿ ಟಿ ಮಾಡೋಣ. ಮತ್ತೆ ಕೇಳ್ತಾನೆ ಅರುಣ್, ಟಿ ಟಿ ಏನಕ್ಕೆ? ನಮ್ಮ ಅಮ್ಮ, ಅಕ್ಕ, ಭಾವ, ತಮ್ಮ ಎಲ್ಲರೂ ಬರಬೇಕಲ್ಲ. ಅದಕ್ಕೆ ಅರುಣ್ ಹೇಳ್ತಾನೆ, ಟಿ ಟಿ ಸಾಲಲ್ಲ, ಒಂದು ಬಸ್ ಮಾಡೋಣ. ಅದಕ್ಕೆ ಮತ್ತೆ ಕನಕ ಹೇಳ್ತಾಳೆ, ಬಸ್ಸಾ?
ಇವಾಗ ಇಷ್ಟು ಜನ ಜನರೊಟ್ಟಿಗೆ ನಿಮ್ಮ ಅಕ್ಕನ ಮಕ್ಕಳು, ಭಾವನ ಮಕ್ಕಳು, ಹಾಗೆ ನಿಮ್ಮ ನೆಂಟರಿಷ್ಟರು ಎಲ್ಲರನ್ನು ಕರ್ಕೊಂಡು ಹೋಗೋಣ. ಅದಕ್ಕೆ ಕನಕ ಕೂಡ ಹೇಳ್ತಾಳೆ, ಓ ಹೌದಲ್ಲ. ಅದಕ್ಕೆ ಅರುಣ್ ಹೇಳ್ತಾನೆ, ದಡ್ಡಿ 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 ಹನಿಮೂನ್ಗೆ ಹೋಗ್ತಾ ಇರೋದು, ಇಬ್ಬರೇ ಹೋಗೋದು. ಅದಕ್ಕೆ ಕನಕ ಹೇಳ್ತಾಳೆ, ಹೌದಾ? ಅದು ಮತ್ತೆ ಅರುಣ್ ಹೇಳ್ತಾನೆ, ಏನು ಹೌದಾ ಅಂತ. ಹಾಗೆ ಇಬ್ಬರು ಆ ಥರ ಹೇಳ್ಕೊಂಡು ನಗಾಡ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಮೀನಾ ಬರ್ತಾರೆ ಆ ದೇವಸ್ಥಾನಕ್ಕೆ. ಆಗ ಮೀನಾ ಹೇಳ್ತಾಳೆ, ಅಯ್ಯೋ ರೀ, ಕನಕನಿಗೆ ಅಂತ ಹೂ ತಗೊಂಡು ಬಂದಿದ್ವಲ್ಲ, ಅದನ್ನು ನಾನು ಮರೆತ್ಬಿಟ್ಟು ಕಾರಲ್ಲೇ ಬಿಟ್ಟು ಬಂದಿದ್ದೇನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹೋಗಿ ತೊಗೊಂಡು ಬಾ ಅಂತ ಹೇಳಿ. ಸರಿ ಅಂತ ಹೇಳಿ ಮೀನಾ ಕೂಡ ಹೂ ತರಲಿಕ್ಕೆ ಕಾರ್ನ ಹತ್ರ ಹೋಗ್ತಾಳೆ. ಇತ್ತ ಕಡೆ ಅರುಣ್ಗೆ ಒಂದು ಕಾಲ್ ಬರುತ್ತೆ. ಅರುಣ್ ಕನಕನ ಹತ್ರ ಹೇಳ್ತಾನೆ, ಒಂದು ನಿಮಿಷ ಬಂದೆ ಅಂತ ಹೇಳಿ ಫೋನಲ್ಲಿ ಮಾತಾಡಿಕೊಂಡು ಹೋಗ್ತಾನೆ. ಅರುಣ್ ಫೋನಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಬರುವಾಗ ದೇವಸ್ಥಾನದಲ್ಲಿ ಅವನ ಕಾಲು ಸ್ಲಿಪ್ಪಾಗಿ ಸೂರ್ಯನ ಹೆಗಲ ಮೇಲೆ ಹೋಗಿ ಅವನ ಕೈ ಬೀಳುತ್ತೆ. ಅಂದರೆ ಸೂರ್ಯನ ಹೆಗಲ ಮೇಲೆ ಹೋಗಿ ಅರುಣ್ ಬೀಳ್ತಾನೆ. ಹಾಗೆ ಅರುಣ್ ಮತ್ತು ಸೂರ್ಯ ಇಬ್ಬರು ಮುಖಾಮುಖಿಯಾಗಿ ಡಿಕ್ಕಿ ಆಗ್ತಾರೆ. ಅಷ್ಟರ ತನಕ ಅವರಿಬ್ಬರು ಯಾ ಒಬ್ಬರ ಮುಖ ಒಬ್ಬರು ನೋಡಿರೋದಿಲ್ಲ. ಮತ್ತೆ ಅರುಣ್ ಕನಕನ ಹತ್ರ ಬರ್ತಾನೆ. ಆಗ ಕನಕ ಕೇಳ್ತಾಳೆ, ಯಾಕೆ ಟೆನ್ಷನ್ ಆಗಿದ್ದೀರಾ ಅಂತ ಹೇಳಿ. ಆಗ ಅರುಣ್ ಹೇಳ್ತಾನೆ, ನಾನು ಯಾರಿಂದ ಸಸ್ಪೆಂಡ್ ಆಗಿದ್ದೇನೋ ಅವನು ಕೂಡ ಇಲ್ಲೇ ಇದ್ದಾನೆ. ಆಗ ಕನಕ ಹೇಳ್ತಾಳೆ, ಓ ನೋಡಿ ಟೆನ್ಷನ್ ಆಗಬೇಡಿ, ಅಕ್ಕ ಭಾವ ಬರ್ತಿದ್ದಂಗೆನೇ ನಾವು ಹೊರಗಡೆ ಹೋಗೋಣ. ಸೂರ್ಯ ಕೂಡ ತನ್ನಷ್ಟಕ್ಕೆ ಅವನೇ ಒಬ್ಬನೇ ಮಾತಾಡ್ತಾ ಹೇಳ್ತಾನೆ, ಥು, ಒಂದು ಒಳ್ಳೆ ಕೆಲಸಕ್ಕೆ ಬಂದ ಬಂದ ಮೇಲೂ ಕೂಡ ಈ ದರಿದ್ರದವನ ದರ್ಶನ ಆಗೋಯ್ತು. ಮೀನಾ ಕಾರಿಂದ ಹೂ ತಗೊಂಡು ಬರ್ತಾಳೆ. ಮತ್ತು ಮೀನಾ ಕೇಳ್ತಾಳೆ ಸೂರ್ಯನ ಹತ್ರ, ಯಾಕ್ರಿ ಈ ಥರ ಓಡಾಡ್ತಾ ಇದ್ದೀರಾ ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಕಳ್ಬೇಕು ದರ್ಶನ ಆಗೋಯ್ತು, ಒಂದು ಒಳ್ಳೆ ಕೆಲಸಕ್ಕೆ ಬಂದಿದ್ದೇವೆ, ಅವನ ಮುಖ ನೋಡಿಬಿಟ್ಟೆ. ಮತ್ತು ಸೂರ್ಯ ಹೇಳ್ತಾನೆ, ಯಾಕೋ ಇಲ್ಲಿ ಇರೋಕ್ಕೆ ಮನಸ್ಸಾಗ್ತಿಲ್ಲ ಮೀನಾ, ಇಲ್ಲಿ ಬೇಡ ಕಣೆ ಮೀನಾ ಅಂತ ಹೇಳಿ ಹೇಳ್ ಹೇಳ್ತಾನೆ. ಕನಕನಿಗೆ ಫೋನ್ ಮಾಡಿ ಬರೋ ಕೇಳು, ಬೇರೆ ಎಲ್ಲಾದರೂ ಒಳ್ಳೆ ಜಾಗದಲ್ಲಿ ಕೂತ್ಕೊಂಡು ಮಾತಾಡೋಣ. ಅದಕ್ಕೆ ಮೀನಾ ಹೇಳ್ತಾಳೆ, ರೀ ಬಂದಾಯಿತು, ಅವರನ್ನು ಮಾತಾಡಿಸ್ಕೊಂಡು ಅವಳನ್ನು ಕೂಡ ಕರ್ಕೊಂಡು ಹೋಗೋಣ, ಇವಾಗ ಬನ್ನಿ ದೇವರಿಗೆ ಕೈ ಮುಗಿಯೋಣ. ಅದಕ್ಕೆ ಸೂರ್ಯ ಹೇಳ್ತಾನೆ, ಸರಿ ಆಯಿತು ಬರ್ತೇನೆ, ಆದರೆ ಕನಕ ಮತ್ತು ಅವನ ಹುಡುಗನ ಮುಖ ನೋಡ್ ನೋಡಿಬಿಟ್ಟು ಹೋಗೋಣ, ಒಂದು ವೇಳೆ ಇವನ ಮುಖ ನೋಡಿದ್ರೆ ಉಂಟಲ್ವ ಅವರದ್ದು ಕೂಡ ಬ್ರೇಕಪ್ ಆಗುತ್ತೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮತ್ತೊಂದು ಕಡೆ ಅರುಣ್ ತುಂಬ ಟೆನ್ಷನಲ್ಲಿರ್ತಾನೆ. ಅದಕ್ಕೆ ಕನಕ ಹೇಳ್ತಾಳೆ, ಯಾಕ್ರಿ ಇಷ್ಟು ಟೆನ್ಷನ್ ಆಗ್ತಾ ಇದ್ದೀರಾ? ಅದಕ್ಕೆ ಅರುಣ್ ಹೇಳ್ತಾನೆ, ಇರಿಟೇಟಿಂಗ್ ಇರಿಟೇಟಿಂಗ್ ರೌಡಿನ್ ತಂದು ಅಂಥವರೆಲ್ಲ ದೇವಸ್ಥಾನಕ್ಕೆ ಯಾಕೆ ಬರ್ತಾರೋ. ಅದಕ್ಕೆ ಕನಕ ಹೇಳ್ತಾಳೆ, ಬಿಟ್ಟಾಕಿ, ಅಕ್ಕ ಭಾವ ಬರ್ತಿದ್ದಂಗೆ ಹೊರಗಡೆ ಹೋಗೋಣ ಅಂತ ಹೇಳಿದ್ನಲ್ಲ. ಸೂರ್ಯ ಮತ್ತು ಮೀನಾ ದೇವರ ದರ್ಶನ ಮಾಡ್ಕೊಂಡು ಬರ್ತಾರೆ. ಆಮೇಲೆ ಸೂರ್ಯ ಹೇಳ್ತಾನೆ ಮೀನಾ ಹತ್ರ, ಏ ಮೀನಾ, ನಿನ್ನ ಹತ್ರ ಫೋನ್ ಇದೆ ಅಲ್ವಾ, ಮತ್ತೆ ಮಾಡು, ಕನಕನಿಗೆ ಫೋನ್ ಮಾಡು ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ನಿಮ್ಮ ಹತ್ರನೂ ಫೋನ್ ಇತ್ತು ತಾನೆ, ಮಾಡ್ಬೋದಿತ್ತು ತಾನೆ ಅಂತ ಹೇಳಿ. ಹಾಗೆ ಮೀನಾ ಕನಕನಿಗೆ ಫೋನ್ ಮಾಡ್ತಾಳೆ. ಹಾಗೆ ಫೋನ್ ರಿಸೀವ್ ಮಾಡಿ ಕನಕ ಕೂಡ ಮಾತಾಡ್ತಾಳೆ. ಬನ್ನಿ ಅಕ್ಕ ಭಾವ ಬಂದಿದ್ದಾರೆ ಅಂತ ಹೇಳಿ ಅರುಣನ್ನು ಮೀನಾ ಸೂರ್ಯನಿಗೆ ಭೇಟಿ ಮಾಡಲಿಕ್ಕೆ ಕರ್ಕೊಂಡು ಹೋಗ್ತಾಳೆ ಕನಕ. ಹಾಗೆ ಅರುಣ್ ಅರುಣ್ ಕನಕ ಇಬ್ಬರನ್ನು ಕೂಡ ಮೀನಾ ಸೂರ್ಯ ಒಟ್ಟಿಗೆ ನೋಡ್ತಾರೆ.
ಮೀನಾ ಸೂರ್ಯ ಇಬ್ಬರು ಅರುಣನ್ ನೋಡಿ ಶಾಕಲ್ಲಿ ನಿಂತ್ಕೊಳ್ತಾರೆ. ಹಾಗೆ ಸೂರ್ಯನಿಗೆ ಅರುಣನ್ ನೋಡುವಾಗ ಎಲ್ಲ ಫ್ಲ್ಯಾಶ್ ಬ್ಯಾಕ್, ಅಂದರೆ ಅರುಣ್ ಮಾಡಿದಂಥ ಕುತಂತ್ರಗಳೆಲ್ಲ ಫ್ಲ್ಯಾಶ್ ಬ್ಯಾಕ್ ನೆನಪಾಗುತ್ತೆ. ಆಗ ಕನಕ ಮಾತನ್ನು ಶುರು ಮಾಡ್ತಾಳೆ, ಅಕ್ಕ ಪಾಪ ಇವರು ಇಷ್ಟೊತ್ತು ಚೆನ್ನಾಗೇ ಇದ್ದರು, ಆದರೆ ಇಲ್ಲೊಬ್ಬ ರೌಡಿ ಬಂದಿದ್ದಾನಂತೆ, ಇವರನ್ನ ಕೆಲಸದಿಂದ ಸಸ್ಪೆಂಡ್ ಮಾಡಿಸಿದವನು. ಆಗ ಮೀನಾ ಸೂರ್ಯನ ಮುಖ ನೋಡ್ತಾಳೆ. ಆಗ ಕನಕ ಹೇಳ್ತಾಳೆ, ಅಂಥ ಪಾಪಿಗಳು ರೌಡಿಗಳು ಒಬ್ಬರ ಹೊಟ್ಟೆ ಉರಿಸೋರು ದೇವಸ್ಥಾನಕ್ಕೆ ಬರ್ತಾರಾ ಅಕ್ಕ? ಅವರು ಏನಾದರೂ ಸಿಕ್ಕಿದ್ರೆ ಒಂದು ಕಪಾಳಕ್ಕೆ ಹೊಡೆಯೋಣ ಅಂತ ಅನಿಸ್ತಾ ಇದೆ. ಅಷ್ಟು ಹೇಳ್ತಾ ಇದ್ದಂತೆ ಸೂರ್ಯ ತಂದಿದ್ದಂಥ ಆ್ಯಪಲ್ ಸ್ವೀಟನ್ನು ಎಲ್ಲ ಕೆಳಗಡೆ ಹಾಕ್ತಾನೆ. ಆಗ ಕನಕ ಕೇಳ್ತಾಳೆ, ಭಾವ ಏನಾಯಿತು ಅಕ್ಕ, ಭಾವನ್ಗೆ ಏನಾಯ್ತೆ? ಆಗ ಮೀನಾ ಹೇಳ್ತಾಳೆ, ಬಾ ಬಂದು ನಿನ್ನ ಭಾವನ ಕೆನ್ನೆಗೆ ಹೊಡಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಕನಕ ಹೇಳ್ತಾಳೆ, ಅಯ್ಯಯ್ಯೋ ಯಾಕಕ್ಕ? ಅದಕ್ಕೆ ಮೀನಾ ಹೇಳ್ತಾಳೆ, ಆಗಲೇ ಹೇಳ್ದೆ ಹೇಳ್ದೆ ಅಲ್ಲಮ್ಮ, ರೌಡಿ ಪರೋಡಿ ಅಂತ, ಅದು ಇವರೇ. ಹಾಗೆ ಹೇಳುವಾಗ ಕನಕನಿಗೆ ಶಾಕ್ ಆಗುತ್ತೆ. ಮತ್ತೆ ಮೀನಾ ಕನಕನಿಗೆ ಹೇಳ್ತಾಳೆ, ಬಾರೆ ಬಂದು ಕೆನ್ನೆಗೆ ಹೊಡಿ ಬಾ. ಅದಕ್ಕೆ ಸೂರ್ಯ ಹೇಳ್ತಾನೆ, ರಾವಣನೋ ದುರ್ಯೋಧನೋ ಕೀಚಕನೋ ಕಡೇ ಪಕ್ಷ ದುಶ್ಯಾಸನ ಸಿಕ್ಕಿದ್ರು ಕಾಲ್ ಮೇಲೆ ನೀರು ಹಾಕಿ ಕೈ ಮೇಲೆ ಹಾಲು ಹಾಕಿ ಧಾರೆ ಎರೆದು ಕೊಟ್ ಕೊಟ್ಬಿಡ್ತಾ ಇದ್ದೆ. ಆದರೆ ಅನ್ನುವಾಗ ಅರುಣ್ ಏ ಅಂತ ಹೇಳ್ತಾನೆ. ಮತ್ತೆ ಸೂರ್ಯ ಕೂಡ ಏ ಅಂತ ಹೇಳ್ತಾನೆ. ಮತ್ತೆ ಸೂರ್ಯ ಮೀನಾಳನ್ನು ಕರೀತಾನೆ, ಮೀನಾ. ಅದಕ್ಕೆ ಮೀನಾ ಹೇಳ್ತಾಳೆ, ಹೇಳ್ರಿ ಅಂತ ಹೇಳಿ. ಬಾ ಅಲರಿ ಅಂತ ಹೇಳಿ ಮೀನಾ ಹೇಳ್ತಾಳೆ, ಬಾ ಅಂದೆ ಅಂತ ಹೇಳ್ತಾನೆ. ಹಾಗೆ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಅದಕ್ಕೆ ಕನಕ ಕನಕ ಅಕ್ಕ ಅಂತ ಕರೀತಾಳೆ. ಆಗ ಮೀನಾ ಹೇಳ್ತಾಳೆ, ಕನಕ ನೀನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಕನಕ. ಹಾಗೆ ಮೀನಾ ಕೂಡ ಅಲ್ಲಿಂದ ಹೊರಟೋಗ್ತಾಳೆ. ಮತ್ತೆ ಮೀನಾ ರೀ ಅಂತ ಕರೀತಾಳೆ. ಅದಕ್ಕೆ ಸೂರ್ಯ ಹೇಳ್ತಾಳೆ, ಸೂರ್ಯ ಹೇಳ್ತಾನೆ, ಮೀನಾ ನನಗೆ ಇದೆಲ್ಲ ಇಷ್ಟ ಆಗ್ತಾ ಇಲ್ಲ ಮೀನಾ. ಕನಕ ಒಬ್ಬ ಒಳ್ಳೆ ಹುಡುಗನನ್ನು ಲವ್ ಮಾಡಿ ಆಯ್ಕೆ ಮಾಡ್ಕೊಳ್ತಾ ಮಾಡ್ಕೊಳ್ತಾಳೆ ಅಂದ್ಕೊಂಡೆ, ಆದರೆ ಇಲ್ಲಿ ನೋಡಿದರೆ ಅವನನ್ನು ತೋರಿಸ್ತಾ ಇದ್ದಾಳೆ. ಹಾಂ ಲೇ, ಊರಲ್ಲಿ ಬೇರೆ ಯಾವ ಗಂಡಸು ಸಿಗ್ ಸಿಗ್ಲಿಲ್ವ ಅವಳಿಗೆ ಅಂತ ಹೇಳಿ ಕೇಳ್ತಾನೆ ಸೂರ್ಯ. ಅದಕ್ಕೆ ಮೀನಾ ಹೇಳ್ತಾಳೆ, ರೀ ನನಗೂ ಕೂಡ ಏನು ಗೊತ್ತಾಗ್ತಾ ಇಲ್ಲ, ಬನ್ನಿರಿ ಮಾತಾಡೋಣ ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಏನು ಮಾತಾಡೋದು? ಹಾಂ ಮದುವೆ ಮಾತುಕತೆಯೇ ಬೇಡ ಅಂದಮೇಲೆ ಇನ್ನೇನೆ ಅವನ ಜೊತೆ ಮಾತಾಡೋದು? ಲೇ ಅವನ ಫ್ಯಾಮಿಲಿನ ಟಚ್ ಮಾಡ್ತಾ ಇದ್ದಾನೆ, ಅವನಿಗೇನಾದರೂ ನಮ್ಮ ಹುಡುಗಿನ ಕೊಟ್ಟಿದ್ರೆ ಕೊಟ್ಟಿದ್ರೆ ನಮ್ಮ ಕುತ್ತಿಗೆ ನಾವೇ ಕುಯ್ದಂಗೆ. ಬೇಡ ಮೀನಾ, ಅವನು ನಿಜವಾಗ್ಲೂ ಸರಿ ಇಲ್ಲ, ಕನಕಗೆ ಹೋಗಿ ಹೇಳಿಬಿಡು ಅವನು ಬೇಡ ಅಂತ. ಮತ್ತೆ ಮೀನಾ ಹೇಳ್ತಾಳೆ, ರೀ ರೀ ನನ್ನ ಮಾತು ಸ್ವಲ್ಪ ಕೇಳ್ರಿ ಅಂತ ಹೇಳಿ. ಆದರೆ ಸೂರ್ಯ ಅದನ್ನು ಕೇಳೋದೇ ಇಲ್ಲ. ಸೂರ್ಯ ಗಾಡಿಯನ್ನು ಸ್ಟಾರ್ಟ್ ಮಾಡಿ ಸೀದಾ ಹೋಗ್ತಾನೆ. ಮತ್ತೆ ಅರುಣ್ ಕನಕನ ಹತ್ರ ಕೇಳ್ತಾನೆ, ಇವ ಇವರೇ ನನ್ನ ಭಾವ, ನನ್ನ ಎರಡು ಸಲ ಸಸ್ಪೆಂಡ್ ಆಗುವಾಗೆ ಮಾಡಿದ್ದು ಇವರೇನೆ. ಹಾಗೆ ಮೀನಾ ಒಳಗಡೆ ಬಂದು ಕನಕನ ಹತ್ರ ಹೇಳ್ತಾಳೆ, ನಡಿ ಹೋಗೋಣ ಅಂತ ಹೇಳಿ. ಆಗ ಕನಕ ಹೇಳ್ತಾಳೆ, ಅಕ್ಕ ಸುಮ್ಮನೆ ನಡಿ ಅಂದೆ ಅಂತ ಹೇಳಿ ಕನಕನನ್ನು ಮೀನಾ ದರ ದರನೆ ಎಳೆದುಕೊಂಡು ಅಲ್ಲಿಂದ ಹೊರಟೋಗ್ತಾಳೆ.
ಇತ್ತ ಕಡೆ ಮಂಜ ತಿಂಡಿ ತಿಂತಾ ಇರ್ತಾನೆ, ದೋಸೆ ತಿಂತಾ ಇರ್ತಾನೆ. ಆಗ ಮೀನನ ಅಮ್ಮ ಕೇಳ್ತಾರೆ, ಮಂಜ ಇನ್ನೊಂದು ದೋಸೆ ಕೊಡ್ಲೇನು? ಅದಕ್ಕೆ ಮಂಜ ಹೇಳ್ತಾನೆ, ಬೇಡಮ್ಮ ಅಂತ ಹೇಳಿ. ಅಷ್ಟೊತ್ತಿಗೆ ಸೂರ್ಯ ಮೀನನ ತಾಯಿ ಮನೆಗೆ ಬರ್ತಾನೆ. ಆಗ ಸೂರ್ಯನನ್ನು ನೋಡಿ ಮಂಜ ಹೇಳ್ತಾನೆ, ಬಾಬಾ. ಆಗ ಮಂಜ ಸೂರ್ಯನನ್ನು ಮಾತಾಡಿಸ್ತಾನೆ, ಬಾಬಾ ಬಂದ್ರ, ಬನ್ನಿ ಕೂತ್ಕೊಳ್ಳಿ, ಅಮ್ಮ ಬಾಬಾ ಬಂದರು ಅಂತ ಹೇಳಿ ಅಮ್ಮನನ್ನು ಕರೀತಾನೆ. ಹಾಗೆ ಮೀನನ ಅಮ್ಮ ಕುಸುಮ ಹೊರ ಕುಸುಮಕ್ಕ ಹೊರಗಡೆ ಬಂದು ಹೇಳ್ತಾರೆ, ಹಾಂ ಬನ್ನಿ ಹಳಿ ಅಂದರೆ ಕೂತ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಆಗ ಸೂರ್ಯ, ನಾನು ಕೂತ್ಕೊಂಡು ಸಮಾಧಾನವಾಗಿ ಮಾತಾಡಲಿಕ್ಕೆ ಬಂದಿಲ್ಲ ಅತ್ತೆ, ನಿಮ್ಮ ಮಗಳ ಬಗ್ಗೆ ಒಂದು ಮುಖ್ಯವಾದ ವಿಷಯ ಹೇಳೋಕೆ ಬಂದೆ. ಅದಕ್ಕೆ ಕುಸುಮಮ್ಮ ಕೇಳ್ತಾರೆ, ಯಾಕೆ ಅಳಿ ಅಂದರೆ ಮೀನಾ ಏನಾದರೂ? ಅದಕ್ಕೆ ಸೂರ್ಯ ಹೇಳ್ತಾನೆ, ಇದು ಮೀನಾ ಬಗ್ಗೆ ಅಲ್ಲ ಅತ್ತೆ, ಕನಕ ತುಂಬ ಬುದ್ಧಿವಂತೆ, ಒಳ್ಳೆ ಹುಡುಗಿ, ಚೆನ್ನಾಗಿ ಓದ್ಕೊಂಡಿದ್ದಾಳೆ ಅಂತ ನಾನು ಅಂದ್ಕೊಂಡೆ. ಆದರೆ ಆಗ ಕುಸುಮಮ್ಮನಿಗೆ ಹೆದರಿಕೆ ಆಗುತ್ತೆ. ಆಗ ಕುಸುಮಮ್ಮ ಕೇಳ್ತಾರೆ, ಆದರೆ ಏನು ಅಳಿ ಅಂದರೆ ಕನಕ ಏನು ಮಾಡಿದ್ಲು? ಅದಕ್ಕೆ ಸೂರ್ಯ ಹೇಳ್ತಾನೆ, ನಡೀತಾ ಇರೋದೆಲ್ಲ ಸರಿಯಲ್ಲ, ಇದನ್ನು ಹೀಗೆ ಮುಂದುವರಿಲಿಕ್ಕೆ ಬಿಡಬಾರ್ದು. ಆ ಕಾರಣಕ್ಕೆ ನನಗೆ ವಿಷಯ ತಿಳಿ ತಿಳಿದ ತಕ್ಷಣ ನಿಮಗೆ ಹೇಳಬೇಕು ಅಂತ ಬಂದುಬಿಟ್ಟದ್ದು. ಅದಕ್ಕೆ ಕುಸುಮಮ್ಮ ಕೇಳ್ತಾರೆ, ಏನು ಹೇಳ್ತಿದ್ದೀರಾ ಅಳಿ ಅಂದರೆ ನನಗೆ ಒಂದೂ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಸೂರ್ಯ ಹೇಳ್ತಾನೆ, ಕನಕ ಮೇಲೆ ನನಗೆ ತುಂಬ ಅಭಿಮಾನ ಇಟ್ಕೊಂಡಿದ್ದೆ ಅತ್ತೆ, ಆದರೆ ಅವಳು ಈ ರೀತಿಯೆಲ್ಲ ನಾನು ಊಹೆ ಕೂಡ ಮಾಡ್ಕೊಂಡಿರಲಿಲ್ಲ. ಅದಕ್ಕೆ ಮಂಜ ಕೇಳ್ತಾನೆ, ಕನಕ ಏನು ಮಾಡಿದ್ಲು ಬಾಬಾ? ಅದಕ್ಕೆ ಸೂರ್ಯ ಹೇಳ್ತಾನೆ, ಲವ್ ಅಪ್ಪ, ಲವ್ ಮಾಡ್ತಿದ್ದಾಳೆ ನಿನ್ನ ಅಕ್ಕನು. ಆಗ ಕುಸುಮಮ್ಮನಿಗೂ ಮತ್ತು ಮಂಜನಿಗೂ ಶಾಕ್ ಆಗುತ್ತೆ. ಅದಕ್ಕೆ ಮಂಜ ಕೇಳ್ತಾನೆ, ನೀವೇ ನೀವು ಹೇಳ್ತಾ ಇರೋದೆಲ್ಲ ನಿಜನಾ ಬಾವಾ? ನನ್ನ ಕೈಲಿ ನಂಬಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಕುಸುಮಮ್ಮ ಕೂಡ, ನನಗೂ ಈ ಅನುಮಾನ ಸ್ವಲ್ಪ ದಿನದಿಂದ ಇತ್ತು ಅಳಿ ಅಂದರೆ, ಆದರೆ ಅವಳು ತುಂಬ ಒಳ್ಳೆ ಹುಡುಗಿ, ಜವಾಬ್ದಾರಿ ಇರೋ ಹುಡುಗಿ, ಈ ಥರ ಎಲ್ಲ ಕೆಲಸ ಮಾಡ್ಕೊಳ್ಳೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಆಗ ಸೂರ್ಯ ಹೇಳ್ತಾನೆ, ಅತ್ತೆ ಪ್ರೀತಿಸೋದು ತಪ್ಪಲ್ಲ, ಕನಕ ತುಂಬ ಒಳ್ಳೆ ಹುಡುಗಿ, ಅವಳ ಕ್ಯಾರೆಕ್ಟರ್ ಏನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ಅವಳು ಯಾರನ್ನು ಲವ್ ಮಾಡ್ತಿದ್ದಾಳೆ ಇಲ್ಲಿ ಅದೇ ಸಮಸ್ಯೆ. ಅವಳು ಮದುವೆ ಆಗಬೇಕು ಅನ್ನೋ ಹುಡುಗನೇ ಸರಿ ಇಲ್ಲ ಅತ್ತೆ, ಹುಡುಗನ ಸೆಲೆಕ್ಟ್ ಮಾಡೋ ವಿಷಯದಲ್ಲಿ ಅವಳಿಗೆ ಅನುಭವನೇ ಇಲ್ಲ. ಆಗ ಮಂಜ ಕೇಳ್ತಾನೆ, ಆ ಬಾಬಾ ಕನಕ ಯಾರನ್ನು ಲವ್ ಮಾಡ್ತಾ ಇದ್ದಾಳೆ? ಆಗ ಸೂರ್ಯ ಹೇಳ್ತಾನೆ, ಅವನೊಬ್ಬ ಟ್ರಾಫಿಕ್ ಪೊಲೀಸ್ ಕಣೋ. ಆಗ ಕುಸುಮಮ್ಮ ಕೇಳ್ತಾರೆ, ಅವನ ಹೆಸರು ಅರುಣ್ ಅಂತನಪ್ಪ. ಆಗ ಸೂರ್ಯ ಕೇಳ್ತಾನೆ, ಅತ್ತೆ ಅವನು ನಿಮ್ಗೆ ಗೊತ್ತಾ? ಆಗ ಕುಸುಮಮ್ಮ ಹೇಳ್ತಾರೆ, ಅವನ ಅಮ್ಮ ಕನಕ ಕೆಲಸ ಮಾಡೋ ಹಾಸ್ಪಿಟಲ್ಗೆ ಬರ್ತಾರೆ, ಅದರಿಂದ ಗೊತ್ತು, ಆದರೆ ಇವಳು ಆ ಹುಡುಗನ ಇಷ್ಟಪಡ್ತಿರೋ ವಿಷಯ ಗೊತ್ತಿಲ್ಲಪ್ಪ ಅಂತ ಹೇಳಿ ಕುಸುಮಮ್ಮ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅತ್ತೆ ಆ ಹುಡುಗ ಸರಿ ಇಲ್ಲ ಅತ್ತೆ, ಯಾವಾಗ ನೋಡಿದರೂ ನನ್ನ ಹತ್ರ ಒಬ್ಬ ಜಗಳ ಆಡ್ತಾನೆ ಅಂತ ಹೇಳಿಲ್ವ ನಾನು? ಆಗ ಮಂಜ ಹೇಳ್ತಾನೆ, ನಿಮ್ಮ ಕಾರೆಲ್ಲ ಎತ್ಕೊಂಡು ಹೋಗಿದ್ದಾರಲ್ಲ ಅವರ ಅಂತ ಹೇಳಿ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಆ ಅವನೇ, ಅವನು ನನ್ನ ಜೀವನದಲ್ಲಿ ಮಾತ್ರ ಹಿಂಗೆಲ್ಲ ಕಾಟ ಕೊಡ್ತಿದ್ದಾನೆ ಅಂದ್ಕೊಂಡಿದ್ದೆ, ಆದರೆ ನಮ್ಮ ಕನಕನ ಜೀವನನೂ ಹಾಳು ಮಾಡೋಕೆ ನಿಂತ್ಕೊಂಡು ಬಿಟ್ಟಿದ್ದಾನೆ.
ಅದಕ್ಕೆ ಕುಸುಮಮ್ಮ ಹೇಳ್ತಾರೆ, ಏನು ಹೇಳ್ತಿದ್ದೀರಾ ಅಳಿಯಂದ್ರೆ? ಆಗ ಸೂರ್ಯ ಹೇಳ್ತಾನೆ, ನಿಜಾನೇ ಹೇಳ್ತಿದ್ದೇನೆ ಅತ್ತೆ. ಅವನಿಗೆ ತಾನು ಪೊಲೀಸ್ ಅನ್ನೋ ಹಾಮ್ ಜಾಸ್ತಿ, ಅಧಿಕಾರ ಕೈಯಲ್ಲಿದೆ ಅಂತ ಹೇಳಿ ಇಷ್ಟ ಬಂದಾಗೆ ಆಡ್ತಾನೆ. ಮನಸ್ಸಿನಲ್ಲಿ ನನ್ನ ಮೇಲೆ ದ್ವೇಷ ಇಟ್ಕೊಂಡು ನಾನು ಕಾಣಿಸಿದ ಪ್ರತಿ ಕ್ಷಣನೂ ಒಂದಲ್ಲ ಒಂದು ರೀತಿಯಲ್ಲಿ ನನಗೆ ತೊಂದರೆ ಕೊಡ್ತಾನೇ ಇದ್ದಾನೆ. ಆಗ ಕುಸುಮಮ್ಮ ಕೇಳ್ತಾರೆ, ಅಳಿಯಂದ್ರೆ? ಮತ್ತೆ ಸೂರ್ಯ ಹೇಳ್ತಾನೆ, ಅವನನ್ನು ಮನುಷ್ಯ ಅಂತ ಹೇಳೋಕ್ಕೇನೆ ಆಗಲ್ಲ ಅತ್ತೆ, ಅವನೊಂಥರ ವಿಷ ಸರ್ಪ ಇದ್ದಂಗೆ, ಅವನ ಮೈಯಲ್ಲೆಲ್ಲ ವಿಷ ಇದೆ, ಅವನು ಹೆಂಗೆ ನಮ್ಮ ಕನಕನ ಚೆನ್ನಾಗಿ ನೋಡ್ಕೊಳ್ತಾನೆ ಹೇಳಿ? ಆಗ ಕುಸುಮಕ್ಕ ಕೇಳ್ತಾರೆ, ನಮ್ಮ ಕನಕ ಆ ಹುಡುಗನನ್ನು ಇಷ್ಟಪಡ್ತಾ ಇದ್ದಾಳೆ ಅಂತ ನಿಮಗೆ ಹೇಗೆ ಗೊತ್ತು? ಆಗ ಸೂರ್ಯ ಹೇಳ್ತಾನೆ, ಕನಕ ಒಂದು ಹುಡುಗನ ಇಷ್ಟಪಡ್ತಾ ಇದ್ದಾಳೆ ಅಂತ ನನಗೆ ಮೀನನ್ಗೆ ಹೇಳಿದ್ಲು. ಆ ಹುಡುಗನನ್ನು ನಮ್ಮ ನಮ್ಮಿಬ್ಬರಿಗೂ ಪರಿಚಯ ಮಾಡಿಸಬೇಕು ಅಂತ ನನ್ನನ್ನು ಮೀನಾಳನ್ನು ಆ ದೇವಸ್ಥಾನಕ್ಕೆ ಕರೆದಿದ್ಲು. ಆ ಹುಡುಗ ಏನಾದರೂ ಒಳ್ಳೆಯವನಾಗಿದ್ದರೆ ನಾನು ಮೀನಾ ಅವನ ಜೊತೆ ಮಾತಾಡಿ ಅವಳಿಗೆ ಅವಳನ್ನು ಮದುವೆ ಮಾಡಿಸಬೇಕು ಅಂತ ಹೇಳಿ ಉದ್ದೇಶದಿಂದಲೇ ಹೋಗಿರುವಂಥದ್ದು. ಆದರೆ ಅಲ್ಲಿಗೆ ಹೋದ್ಮೇಲೆ ಅವಳು ಅರುಣನ್ನೇ ಲವ್ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ಲು. ಅದನ್ನು ಕೇಳಿ ನನ್ನ ಕೈಯಲ್ಲಿ ತಡೆಯೋಕ್ಕೇ ಆಗಿಲ್ಲ ಗೊತ್ತಾ ಅತ್ತೆ. ಆ ಹುಡುಗ ಕನಕನ್ನ ಚೆನ್ನಾಗಿ ನೋಡ್ಕೊಳ್ಳಲ್ಲ, ಆ ಹುಡುಗ ನಮ್ಮ ಕುಟುಂಬಕ್ಕೆ ಸರಿ ಬರಲ್ಲ, ಅವನೊಂಥರ ಸ್ಯಾಡಿಸ್ಟು, ಸಣ್ಣ ವಿಷಯ ಏನೇ ಆದರೂ ಅದನ್ನು ಮನಸ್ಸಲ್ಲಿಟ್ಕೊಂಡು ಹಗೆ ಸಾಧಿಸುವಂಥ ವ್ಯಕ್ತಿ ಅವನು. ನನ್ನ ವಿಷಯದಲ್ಲಿ ಹಾಗೆ ಆಡ್ತಿದ್ದಾನೆ ಅವನು. ನಾಳೆ ದಿವಸ ಕನಕನಿಗೆ ಅವನ ಜೊತೆ ಮದುವೆ ಆದರೂ ಅವನು ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ ಏನು ಗ್ಯಾರಂಟಿ? ಅವಳ ಜೊತೆಗೂ ಹೀಗೆ ತಾನೇ ನಡ್ಕೊಳ್ಳೋದು ಅವನು. ಮತ್ತೆ ಸೂರ್ಯ ಹೇಳ್ತಾನೆ, ಕನಕನಿಗೆ ಬೇಡ ಅತ್ತೆ ಅವನು ಅಂತೇಳಿ. ಆಗ ಮಂಜ ಹೇಳ್ತಾನೆ, ಬಾವ ಕನಕನಿಗೆ ಇಷ್ಟ ಆಗಿದೆ ಅಂದಮೇಲೆ ಅವರು ಒಳ್ಳೆಯವರೇ ಅಂತ ಹಾಗೆ ಹೇಳುವಾಗ ಸೂರ್ಯನಿಗೆ ಕೋಪ ನೆತ್ತಿಗೆ ಇರುತ್ತೆ. ಏಯ್ ಅಂತ ಹೇಳಿ ಗದರಿಸ್ತಾನೆ ಮಂಜನಿಗೆ. ಬಡ್ಕೊಳ್ತಾ ಇಲ್ವ ಆವಾಗಿನಿಂದ ಅವನು ಒಳ್ಳೆಯವನಲ್ಲ, ಸರಿ ಇಲ್ಲ ಅಂತ ಹೇಳಿ. ನನ್ನ ಮೇಲೆ ಸೇಡ್ ತೀರಿಸ್ಕೊಳ್ಳೋಕೆ ಅಂತಲೇ ಅವನು ಕನಕನ ಹಿಂದೆ ಬಿದ್ದಿರೋದು. ಅವನ ಜೊತೆ ಕನಕನ ಮದುವೆ ಏನಾದರೂ ಆಗೋದ್ರೆ ಕನಕನ ಜೀವನನೇ ಹಾಳಾಗಿ ಹೋಗುತ್ತೆ. ಅತ್ತೆ, ನಾನು ಕನಕನಿಗೆ ಯಾವುದೇ ಕಾರಣಕ್ಕೂ ಒಳ್ಳೆಯದನ್ನೇ ಬಯಸೋದಂತ ನಿಮಗೂ ಕೂಡ ಗೊತ್ತು. ಆಗ ಕುಸುಮಮ್ಮ ಕೂಡ ಹೇಳ್ತಾರೆ, ಗೊತ್ತಿದೆ ಅಳಿಯಂದ್ರಿ. ಆಗ ಸೂರ್ಯ ಹೇಳ್ತಾನೆ, ಹಾಗಿದ್ರೆ ನನ್ನ ಮಾತು ಕೇಳಿ, ಆ ಹುಡುಗ ಕನಕನಿಗೆ ಬೇಡ, ನಾನೇ ಒಳ್ಳೆ ಹುಡುಗ ನೋಡಿ ಕನಕನಿಗೆ ಮದುವೆ ಮಾಡ್ತೇನೆ. ಅದಕ್ಕೆ ಕುಸುಮಮ್ಮ ಕೂಡ ಹೇಳ್ತಾರೆ, ಸರಿ ಅಳಿಯಂದ್ರೆ. ಮತ್ತೆ ಸೂರ್ಯ ಹೇಳ್ತಾನೆ, ಕನಕ ಲವ್ ಮಾಡಿದ ಮಾಡಿದಾಳೆ ಅಂದರೆ ಮಗಂದು ಮದುವೆಗೆ ಸಿದ್ಧವಾಗಿದ್ದಾಳೆ ಅಂತಲೇ ಅರ್ಥ. ನೀವು ತಲೆ ಕೆಡಿಸಿಕೊಳ್ಳೋಕ್ಕೆ ಹೋಗಬೇಡಿ ಅತ್ತೆ, ಕೊನೆಯವರೆಗೂ ಅವನನ್ನು ಅವ ಅವಳಿಗೆ ಯಾವುದೇ ಕಷ್ಟ ಕೊಡದೆ ಚೆನ್ನಾಗಿರುವಂಥ ಹುಡುಗನನ್ನು ನಾನು ಹುಡುಕಿ ತರ್ತೇನೆ ಅವಳಿಗೆ. ಈ ವಿಷಯದಲ್ಲಿ ನೀವು ನನ್ನ ನಂಬ್ತೀರಲ್ವಾ? ಆಗ ಕುಸುಮಮ್ಮ ಕೂಡ ಹೇಳ್ತಾರೆ, ನಂಬ್ತೇನಪ್ಪ. ಆಗ ಸೂರ್ಯ ಹೇಳ್ತಾನೆ, ಅಷ್ಟು ಸಾಕು ಅತ್ತೆ ನನಗೆ, ನನ್ನ ತಾಯಿನೇ ನನ್ನನ್ನು ಯಾವತ್ತೂ ನಂಬಿಲ್ಲ, ನೀವು ನನ್ನ ನಂಬ್ತಾ ಇದ್ದೀರಲ್ಲ. ಮತ್ತೆ ಕುಸುಮ ಕುಸುಮಮ್ಮನನ್ನು ಸೂರ್ಯ ಅಮ್ಮ ಅಂತ ಕರೀತಾನೆ. ಅಮ್ಮ, ನೀವು ನನಗೆ ತಾಯಿ ಇದ್ದಂಗೆ, ಇದು ನನ್ನ ಕುಟುಂಬ ಅತ್ತೆ, ಕನಕನಿಗೆ ಒಂದು ಒಳ್ಳೆ ಹುಡುಗನನ್ನು ನಾನು ತಗೊಂಡು ಬರ್ತೇನೆ, ನೀವು ನನ್ನನ್ನು ನಂಬಿ. ಆ ಅರುಣ್ ಬೇಡ ಅತ್ತೆ. ಅತ್ತೆ, ಆ ಕನಕ ಬಂದಮೇಲೆ ನೀವು ಅವಳಿಗೆ ಬುದ್ಧಿ ಹೇಳಿ.
ಇದನ್ನೇ ನಾನು ನಿಮಗೆ ನೇರವಾಗಿ ಹೇಳೋಕೆ ಅಂತಲೇ ಬಂದಿದ್ದು. ಆಗ ಕುಸುಮಮ್ಮ ಹೇಳ್ತಾರೆ, ಸರಿ ಅಳಿಯಂದ್ರಿ, ಆದರೆ ಕನಕನ ಮೇಲೆ ಕೋಪ ಮಾಡ್ಕೊಳ್ಬೇಡಿ. ಆಗ ಸೂರ್ಯ ಹೇಳ್ತಾನೆ, ಕನಕನ ಮೇಲೆ ನನಗೆ ಯಾವ ಕೋಪನೂ ಇಲ್ಲ, ಆದರೆ ತಪ್ಪಾದ ಹುಡುಗನನ್ನು ಆಯ್ಕೆ ಮಾಡ್ಕೊಂಡಿದ್ದಾಳೆ ಅಂತ ಬೇಜಾರಿದೆ ಅಷ್ಟೇ, ನೀವು ಅವಳಿಗೆ ಬುದ್ಧಿ ಹೇಳಿ ಅಂತೇಳಿ ಸೂರ್ಯ ಅಲ್ಲಿಂದ ಹೋಗೋಕ್ಕೆ ರೆಡಿ ಆಗ್ತಾನೆ. ಆಗ ಕುಸುಮಮ್ಮ ತಡಿತಾರೆ, ಅಳಿಯಂದ್ರೆ. ಆಗ ಸೂರ್ಯ ಹೇಳ್ತಾನೆ, ಯೋಚನೆ ಮಾಡಬೇಡಿ, ಕನಕ ಚೆನ್ನಾಗಿ ಓದಿದ್ದಾಳೆ, ಅವಳಿಗಿಂತ ಚೆನ್ನಾಗಿ ಓದಿರೋ ಹುಡುಗನನ್ನು ನಾನು ತಂದು ಕನಕನಿಗೆ ಮದುವೆ ಮಾಡಿಸ್ತೇನೆ. ಆಗ ಕುಸುಮಮ್ಮ ಹೇಳ್ತಾರೆ, ನೀವು ಹೇಳ್ತಾ ಇರೋದು ಸರಿಯಾಗಿದೆ ಅಳಿಯಂದ್ರೆ. ಹಾಗೆ ಕುಸುಮಮ್ಮ ಜೋರಾಗಿ ಅಳ್ತಾ ಇರ್ತಾರೆ. ಆಗ ಮಂಜ ಹೇಳ್ತಾನೆ, ಅಮ್ಮ ನೀನು ಅಳ್ಬೇಡಮ್ಮ, ಸಮಾಧಾನ ಮಾಡ್ಕೊ ಅಂತ ಹೇಳಿ ಸಮಾಧಾನ ಪಡಿಸ್ತಾನೆ ಮಂಜ. ಹಾಗೆ ಕನಕ ಮೀನಾ ಇಬ್ಬರು ಕೂಡ ಕುಸುಮಮ್ಮ ಇದ್ದಂಥ ಮನೆಗೆ ಬರ್ತಾರೆ. ಹಾಗೆ ಕುಸುಮಮ್ಮನಿಗೆ ಕನಕನ ನೋಡಿ ಕೋಪ ನೆತ್ತಿಗೆ ಇರುತ್ತೆ, ಏನೇ ಮಾಡಿದೆ ನೀನು ಅಂತೇಳಿ ಕಪಾಳಕ್ಕೆ ಸರಿಯಾಗಿ ಕುಸುಮಮ್ಮ ಕನಕನಿಗೆ ಹೊಡಿತಾರೆ. ಆಗ ಮೀನಾ ಮತ್ತು ಮಂಜ ತಡೀತಾರೆ. ಆಗ ಕುಸುಮಮ್ಮ ಕನಕನಿಗೆ ಹೇಳ್ತಾರೆ, ಇದಕ್ಕೇನೆ ನಾನು ಇಷ್ಟು ಕಷ್ಟಪಟ್ಟು ನಿನ್ನನ್ನು ಸಾಕಿದ್ದು, ಯಾರನ್ನು ಇಷ್ಟಪಡ್ತಾ ಇದ್ದೀನಿ, ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿ ಸರಿಯಾಗಿ ಬಡಿತಾರೆ ಕನಕನಿಗೆ. ಆಗ ಮೀನಾ ಹೇಳ್ತಾಳೆ ಕುಸುಮಮ್ಮನಿಗೆ, ಅಮ್ಮ ಯಾಕಮ್ಮ ಅವಳನ್ನು ಹೊಡಿತಾ ಇದ್ದೀಯಾ, ಏನಾಯ್ತಮ್ಮ ಅಂತ ಹೇಳಿ ಕೇಳ್ತಾಳೆ. ಆಗ ಕುಸುಮಮ್ಮ ಹೇಳ್ತಾರೆ, ಇವಳು ಮಾಡ್ ಮಾಡಿದ ಕೆಲಸಕ್ಕೆ ಇವಳನ್ನು ಹೊಡಿದೆ ಇನ್ನೇನು ಮಾಡಲಿ ಅಂತ ಹೇಳಿ, ಆ ಪೊಲೀಸ್ನ ಅಮ್ಮನ ಅಮ್ಮನ್ನ ನೋಡ್ಕೊಳ್ತೇನೆ ಅಂತ ನನ್ನ ಹತ್ರ ಸುಳ್ಳು ಹೇಳಿ ಅವರ ಮಗನ್ನ ಪ್ರೀತಿ ಮಾಡ್ತಾ ಇದ್ದಾಳೆ ಕಣೆ, ನಾವಿರೋ ಪರಿಸ್ಥಿತಿಯಲ್ಲಿ ಇವಳಿಗೆ ಈ ಪ್ರೀತಿಯೆಲ್ಲ ಬೇಕಿತ್ತೇನೆ ಕಣೆ ಅಂತ ಹೇಳಿ ಕೇಳ್ತಾರೆ. ಎಷ್ಟು ನಂಬಿದ್ದೆ ಕಣೆ ನಿನ್ನನ್ನು, ನೀನು ನನಗೆ ಮೋಸ ಮಾಡಿಬಿಟ್ಟಿ ಅಂತೇಳಿ ಮತ್ತೆ ಕುಸುಮಮ್ಮ ಕನಕನಿಗೆ ಹೊಡಿತಾರೆ. ಆಗ ಮೀನಾ ಕೇಳ್ತಾಳೆ, ಅಮ್ಮ ನಿನಗೆ ಇದೆಲ್ಲ ಹೇಗೆ ಗೊತ್ತಾಯಿತು ಅಂತ ಹೇಳಿ. ಆಗ ಮಂಜ ಹೇಳ್ತಾನೆ, ಬಾವ ಬಂದಿದ್ರು ಅಕ್ಕ, ಅವರೇ ಇದನ್ನೆಲ್ಲ ಹೇಳೋಗಿದ್ದು ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ ಕುಸುಮಮ್ಮನಿಗೆ, ಅಮ್ಮ ಸ್ವಲ್ಪ ತಾಳ್ಮೆಯಿಂದ ಕೇಳು ಅಂತ. ಆಗ ಕುಸುಮಮ್ಮ ಮೀನನಿಗೂ ಕೂಡ ಬೈತಾರೆ, ನಿನಗೆಲ್ಲ ವಿಷಯ ಗೊತ್ತಿತ್ತು ತಾನೇ, ನೀನು ಹೇಳಿದ್ಯಾ ನನ್ನ ಹತ್ರ ಅಂತ ಹೇಳಿ. ವೀಕ್ಷಕರೇ, ಈ ಸಂಚಿಕೆ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.